ಕ್ಲರ್ಕ್ ಕಲರ್ಸ್ D.T Srinivas ಅವರು ಕಮ್ಯುನಿಟಿ. ಏನು ರಿಲೇಟಿವ್, మనకి రిలేటివ్.
పొద్దునే ఫోన్ చేయండి నేను మీరు.
ಧರ್ಮ ಅವರು.
ಇಲ್ಲಿ ಕೂಡ.
ಈಗ ಸುಬ್ರಹ್ಮಣ್ಯ ಅಂತ ಹೇಳಿದ್ರೆ ಸಾಕು, ಕ್ಯಾಂಡಿಡೇಟ್ ಹೇಳಿದ್ರೆ ಸಾಕು ಅನ್ನೋದಕ್ಕಿಂತ ಒಂದು ಕಾಂಗ್ರೆಸ್ ಕಮಿಟಿ ಅಂತಿದೆ, ಆ ಕಮಿಟಿ
ಬೇಗ ಸಿಗೋದು ಅವರೇ.
ನಮ್ಮ ಧರ್ಮ.
ಒಂದು ಕೂಗು ಹಾಕಿದ್ರೆ ಹೋಗ್ಬಿಡ್ತಾರೆ ಅವರು, ಅದಕ್ಕೆ.
ಸುನ ಹನುಮನಹಳ್ಳಿ ಸುಭಾಷ್ ಶೆಟ್ಟರು ಅವ್ರದ್ದೇ ಜಮೀನೆಲ್ಲ ದಾನ ಮಾಡಿದ್ರು.
ಹನುಮನಹಳ್ಳಿ.
ಕಾಂಗ್ರೆಸ್ ಪಕ್ಷ ಗೆದ್ದರೆ OPS scheme ಎಲ್ಲ ತರಬೇಕು ಅಂತೆಲ್ಲ ಇದ್ದೀವಿ. ಮತ್ತು ಈಗ ಬೇರೆ ಪಕ್ಷದವರು 18 ವರ್ಷ MLC ಆಗಿದ್ದಾರೆ. ಹೊಸಬ್ರಿಗೂ ಒಂದು ಅವಕಾಶ ಕಲ್ಪಿಸಿ ಅಂತ ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡೋದಕ್ಕೆ ಬಂದಿದ್ದೀವಿ. Thank you.
ಒಳ್ಳೆ.
Thank you. Nagaraj.
ಯಾರು? ಅದೇ ನಾನು ಉತ್ನೂರು ಸೇನೆ ಮಾತಾಡೋದು.
ಪೂರ್ಣಿಮಾ ಶ್ರೀನಿವಾಸ
ಏನಪ್ಪ?
D.T Srinivas.
ಇದೇ ನಂಬರಾ? ಸರಿ, ಸಾಯಂಕಾಲದೊಳಗೆ ಹಾಕ್ತೀನಿ. ನಾನು ಔಟ್ಸೈಡ್ ಇದ್ದೀನಿ, ಬಂದು
ఏం ఖాతా పోయిన వీళ్ళన్నా.
నేను ఏం మనుషులేం లేదు.
చెప్పాలి కదా, లేకపోతే నువ్వు అమ్మా, ఇప్పుడు అబ్బాయి ఉన్న సెక్రటరీ నువ్వేనా అయినావా?
నువ్వు ఫోన్ చేయాలి కదా.
ಗೊತ್ತಲೇ ಗೊತ್ತಲೇ ಅಮ್ಮ, ಬಂದ್ರೆ ನಿಮ್ಮನ್ನು ರಿಕ್ವೆಸ್ಟ್ ಮಾಡಿಬಿಟ್ಟು ಹೋಗ್ಬಿಟ್ಟು. ಎಷ್ಟು ಇಲ್ಲಿ? ಆರು. ಆರು ಬಾಬು. ಆರು ಆರು ಆರು. ನಿಂದಿದೆಯಾ?
ಸರ್, ಇಲ್ಲ, ನಂದಿಲ್ಲ.
ನಿಂದಿದೆ? ಸ್ವಂತ ಮೋನ್ ಎట్లా అనుకుంది.
నువ్వు
ನಾ ಈ ಕಡೆ, ಈ ಕಡೆ.
ಇಟ್ಲ ಇರಿ ಇರಿ, ಒಂದು ನಿಮಿಷ, ಒಂದೇ ನಿಮಿಷ. ಇರಪ್ಪ, ಕುತ್ರಲ್ಲಿ ಬರೋರು ಫೋಟೋ ತೆಗೆದ್ಬಿಡ.
ಇದೇನು ಎಲ್ಲ ಪ್ರಜ್ಞಾವಂತರಿಂದ ಏನು ಹೇಳಬೇಕಾಗಿಲ್ಲ, ಯಾಕಂದರೆ ಈಗಿನ ಇದು ಎಲ್ಲ ಹೆಂಗಿದೆ ಏನು ಅಂತ. D.T Srinivas ಶಿಕ್ಷಣ ಸಂಸ್ಥೆ ಇಟ್ಕೊಂಡು ಭಾಳಷ್ಟು 8,000 ಜನ ಸ್ಟೂಡೆಂಟ್ಸ್ಗೆ ಇವತ್ತು ಪ್ರೆಸೆಂಟ್ ಇದ್ದಾರೆ. ಮತ್ತೊಂದು ಇನ್ಸ್ಟಿಟ್ಯೂಷನ್ಸ್ ನಡೆಸ್ಕೊಂಡು ಬರ್ತಾ ಇದ್ದಾರೆ.
ಇನ್ಸ್ಟಿಟ್ಯೂಷನ್ಸ್ ನಡೆಸ್ತಾ ಇದ್ದಾರೆ. ಅವ್ರದ್ದು ಅದೇ ವೃತ್ತಿನೇ.
ಆಮೇಲೆ ರಾಜಕೀಯ ಹಿನ್ನೆಲೆ ಇರ್ತಕ್ಕಂಥ ಫ್ಯಾಮಿಲಿ, ಅವ್ರ ಮಾವ ಅವರಾಗಲಿ ಅವ್ರ ಹೆಂಡತಿ ಅವರೆಲ್ಲ ಕೂಡ MLA ಆಗಿದ್ದು, ಮಿನಿಸ್ಟರ್ ಆಗಿದ್ದವರು. ಆಮೇಲೆ ಈಗ ಬೇರೆ ಪಕ್ಷದಲ್ಲಿರ್ತಕ್ಕಂಥ ಅಭ್ಯರ್ಥಿ ಕೂಡ 3 ಸಲ ಈಗ MLC ಆಗಿದ್ದಾರೆ. 18 ವರ್ಷ ಅವರು ಇವಾಗ ಆಗಿದ್ದಾರೆ. ಆವಾಗ ಅವ್ರು ಇಂಡಿಪೆಂಡೆಂಟ್ ಆಗಿದ್ದಾಗ ನಾವು ಕೂಡ ಅವ್ರಿಗೆ ಸಪೋರ್ಟ್
ಫುಲ್ಲು 2 ಸಲನೂ ಮಾಡಿ
ಮಾಡಿದ್ವಿ. ಈಗ ಇವ್ರಿಗೊಂದು ಅವಕಾಶ ಕಲ್ಪಿಸಿದ್ವಿ, ಉತ್ತಮವಾದಂಥ ಅಭ್ಯರ್ಥಿ. ಆಮೇಲೆ ಈಗ ಸರ್ಕಾರ ಇರೋದ್ರಿಂದ ನಿಮ್ಮ 7ನೇ ಪೇ ಕಮಿಷನ್ನು, ಆಮೇಲೆ OPS ಸ್ಕೀಮು ಇವೆಲ್ಲ ಕೂಡ ನಿಮ್ಗೆ ಅನುಕೂಲ ಆಗುತ್ತೆ ಹೇಳೋಕ್ಕೆ ಇದಾಗತ್ತೆ.
ಅದು ಇಂಪಾರ್ಟೆಂಟ್.
ಈ ಅಪಾಯಿಂಟ್ಮೆಂಟ್ಸು 2015ನೇ ಇಸ್ವಿವರೆಗೂ, 2015ನೇ ಇಸ್ವಿವರೆಗೂ ಏಡೆಡ್ ಇನ್ಸ್ಟಿಟ್ಯೂಷನ್ಸ್ಗೆ ಟೀಚರ್ಸ್ಗೆ ಇದು ಕೊಟ್ಟಿರೋದು.
ಈಗಾಗಲೇ ಅದರ ಸರ್ಕಾರದವ್ರು ಮಾತು ಕೊಟ್ಟಿದ್ದಾರೆ. ಅದು ಇಂಪಾರ್ಟೆಂಟ್ ಅಲ್ಲ ನಿಮಗೆ?
ಈಗ 23ನೇ ಇಸ್ವಿವರೆಗೂ ಕೊಡಬೇಕು ಅಂತ ನಾವೆಲ್ಲ ಫೈಟ್ ಮಾಡಿದ್ವಿ, ಅವ್ರಿಗೂ ರೆಪ್ರೆಸೆಂಟೇಷನ್ ಮಾಡಿದ್ದೀವಿ. ಆಲ್ರೆಡಿ ಮಧು ಬಂಗಾರಪ್ಪ ಮೂಲಕ ಎಲ್ರಿಗೂ ನಾವು, ನಮ್ಮದು ಉತ್ನೂರು ವಿದ್ಯಾಸಂಸ್ಥೆ ಇದೆ, ಎಲ್ಲ ಸಂಸ್ಥೆ ಮೂಲಕನೇ ಎಲ್ಲ ಕೊಟ್ಟಿದ್ದೀವಿ. ಗ್ಯಾರಂಟಿ ಈ ಸಲ ಅಸೆಂಬ್ಲಿ ಎಲೆಕ್ಷನ್ನಲ್ಲಿ ಆಲ್ರೆಡಿ ಪಾಸಾಗೋಗಿದೆ.
ಫೈನಾನ್ಸ್ ಡಿಪಾರ್ಟ್ಮೆಂಟ್ನವ್ರು ಸ್ವಲ್ಪ ಕೊಕ್ಕೆ ಹಾಕಿದ್ರು, ಅದನ್ನು ಕೂಡ ಮೂವ್ ಮಾಡ್ತಾ ಇದ್ದೀವಿ, ನಾವೇ ಮೂವ್ ಮಾಡ್ತಾ ಇದ್ದೀವಿ ಎಲ್ಲ. ಅದಕ್ಕೆ ಯಾರ್ಯಾರು ವೇಕೆನ್ಸೀಸ್ ಇರುತ್ತೋ ಅವೆಲ್ಲ ತಗೊಳ್ಳೋಕೆ ಕೂಡ ಅವಕಾಶ ಆಗುತ್ತೆ. ದಯವಿಟ್ಟು ಈ ಸಲ ಸಹಾಯ ಮಾಡಿ. ಸರ್ಕಾರ ಇರೋದ್ರಿಂದ ಏನೋ ಸಹಾಯ ಆಗುತ್ತೆ ಎಲ್ರಿಗೂ. ದಯವಿಟ್ಟು. ಇದುವರೆಗೂ ಅಫಿಷಿಯಲ್ ಕ್ಯಾಂಡಿಡೇಟ್ ಕಾಂಗ್ರೆಸ್ ನಾಕೇ ಇರಲಿಲ್ಲ. ಫಸ್ಟ್ ಟೈಮು 6 ತಿಂಗಳಿಂದನೇ ಕ್ಯಾಂಡಿಡೇಟ್ನ ಡಿಕ್ಲೇರ್ ಮಾಡಿದರು. ಅದರಿಂದ ನಮಗೆ ಅನುಕೂಲ ಆಯಿತು.
ಬಂದಿರ್ತಾರೆ ಅವರು, ಇಲ್ಲಿ ಬಂದಿರ್ತಾರೆ. ಅವರು ಇಲ್ಲಿ ಬಂದಿರ್ತಾರೆ ಕ್ಯಾಂಡಿಡೇಟ್.
ಒಳ್ಳೆ ಒಳ್ಳೆ ಕ್ಯಾಂಡಿಡೇಟು. ಬರೀ ಅವ್ರದ್ದು ಇದು ವೃತ್ತಿ ಜೀವನನೇ ವಿದ್ಯಾಸಂಸ್ಥೆಗಳದ್ದು. 8,000 ಮಕ್ಕಳಿದ್ದಾರೆ ಅವರಲ್ಲಿ ಸ್ಕೂಲ್ನಲ್ಲಿ. ಅಷ್ಟೊಂದು ಸಂಸ್ಥೆಗಳು ನಡೆಸ್ತಾ ಇದ್ದಾರೆ.
ನಮ್ಮ ಯಾರಾದ್ರೂ ರಜಾ ಇದ್ದರೆ ಅವ್ರಿಗೆ ಹೇಳ್ಕೊಂಡು ನೀನು ಇದು ಮಾಡ್ಕೊಂಡು.
ಆಮೇಲೆ ಓಟ
ఎవరు
కనపడదు. చెప్పి చెప్పి సార్
కొడతారా?
పర్వాలేదు. ఇక్కడ
ನಂತರ ಅಲ್ಲಿಗೆ ದೇಶ ಟೋಟ ಎಲ್ಲ ಬರಲ್ಲ.
దడ్డు లోకేష్ రెడ్డి మంచిగా ఆడ వాయింది చెప్పిన పొద్దున్న వచ్చింది లోకేష్ వాయింది ఉండే చెప్పండి.
ఫోన్ చేయ. నాకు చెప్తాను.
ఇంకా ప్లేస్లో.
వాయింది వాయిన భార్య అదే పెద్ద
నేను ఫోన్లో మాట్లాడుతుంటాను నాకు.
సినిమా టాకీస్ నడుపుతారు కదా అందరూ.
ఆయన ఫేమస్, ముల్బాగల్ తాలూకా అంతా తెలుసు. స్ట్రిక్ట్ కదా వీళ్ళ మేస్టర్.
డైలీ ಬರ್ತಾ ಇದ್ದೀವಿ.
నాగరాజు.
ಬಂದವನ ನೋಡ.
చేంజెస్ కానీ
ಈಗ YN 3 సార్లు అయింది. ఏమి అంటే గవర్నమెంట్ ఉండేదానికి 7th pay commission, ఆమె OPS changes candidate ఏదైనా
Seventh pay commission. అందుకే ఈయప్ప D.T Srinivas మంచి వర్కర్. సి కాలేజ్ అప్పుడు తెలుసు.
8,000 స్టూడెంట్స్,
ఇండిపెండెంట్గా వేసిండు.
గ్రాడ్యుయేట్ కాన్స్టిట్యున్సీ.
8,000 స్టూడెంట్స్ ఉన్నారు
ఇండిపెండెంట్గా వేసిండు కదా.
ఈ టీచర్స్ కాదు, గ్రాడ్యుయేట్ కాన్స్టిట్యున్సీ.
గ్రాడ్యుయేట్.
గ్రాడ్యుయేట్స్ కాన్స్టిట్యూన్సీ.
అప్పుడు మళ్ళీ
ಒಂದು 14.
సరే. ఓకే.